ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾರಿಗಪ್ಪ ಅನ್ಯಾಯ, ಯಾರಿಗಪ್ಪ ಅನ್ಯಾಯ? ಬೇಕೇ ಬೇಕು, ಬೇಕೇ ಬೇಕು.
ಭಾಸ್ಕರ್ ಸರ್.
ಮತ್ತೆ ಸ್ಟಾರ್ಟ್ ಆಗಿದೆ ಸೋಮವಾರ ಅಂತ ಹೇಳ್ತಾ ಇರೋದು.
ಇನ್ನೇನ್ ಅರ್ಥ ಅದು? ಅರ್ಥ ಏನಂದ್ರೆ ಅದು?
ಹೇಳ್ತಾ ಇರೋದು ಅವ್ರಿಗಿನ ಕಡೆ ಅವರು ಅವ್ರಿಗಿನ ಮಾಡ್ತಾ ಇರಲಿಲ್ಲ.
ಇರಪ್ಪ, ಆಯ್ತು ಆಯ್ತು, ಇರಪ್ಪ.
29ನೇ ತಾರೀಕು ನಾವು ಕೊಡೋದಿಲ್ಲ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ತಾಳಿ. ಈಗೆಲ್ಲ ಹೇಳಿದ್ದಾಗಿದೆ, ಮತ್ತೆ ರಿಪೀಟ್
ಡೇಟ್ ಕೊಟ್ಟಿದ್ದಾರೆ, 29ನೇ ತಾರೀಕು ರೆಡಿ ಮಾಡಿ.
ಆಯ್ತು, ಮುಗಿಸಿ ಅದನ್ನ.
ಸಾರ್ವಜನಿಕರು ತೊಂದರೆ ಆದಂಗೆ ಸ್ಟ್ರೈಕ್ ಮಾಡಬಾರ್ದು ಅಂತ ರೂಲ್ ಇದೆಯಾ?
ಇದೆ.
ಎಲ್ಲಿದೆ ತೋರಿಸಿ ಸರ್.
ಸಾರ್ವಜನಿಕ ಯಾರು ತೊಂದರೆ ಮಾಡ್ತಾರೆ?
ಅದನ್ನ ಕೇಳು, ಕೊಡ್ತೀನಿ, ಬುಕ್ಕೆ ಕೊಡ್ತೀನಿ, ಓದಿವಂತೆ. ರಸ್ತೆ ಅಂದ್ಮೇಲೆ ಸಾರ್ವಜನಿಕ ಅದು.
ನಾವು ರಸ್ತೆಯಲ್ಲಿ ಮಾಡಲ್ಲ ಅಣ್ಣ, ರಸ್ತೆಯಲ್ಲಿ ಮಾಡಲ್ಲ. ಓನ್ ಪ್ರಾಪರ್ಟಿ ಕೂತ್ಕೊಂಡು ನಾವು ಸ್ಟ್ರೈಕ್ ಮಾಡ್ಕೊಂಡು ನಮ್ಮ ಗೋವಾಲ್
ನೋಡೋಣ, ಅದು ಪರ್ಮಿಷನ್ ಕೊಡೋಣ ಅವಾಗ. ಯಾವ್ದಿದೆ ಅಂತ ಹೇಳಿ ನೀವು ಪಾಣಿ ಸಮೇತ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ತಗೊಂಬತ್ತೀರಾ ತಗೊಂಬನ್ನಿ.
ಬಿಡಿ ಸರ್, ನಮ್ಮ ಸ್ವಂತ ಜಾಗದಲ್ಲಿ ಕೂತ್ಕೊಂಡು ಸ್ವಂತ ಜಾಗದಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊತೀವಿ ಬಿಡಿ ಸರ್.
ಆಯ್ತು, ಅದಕ್ಕೊಂದು ಟೈಮ್ ಇದೆ. ನಮಗೂ ಒಂದು ಸ್ಥಳ ಪರಿಶೀಲನೆ, ಮತ್ತೊಂದಕ್ಕೆ ಇನ್ಸ್ಪೆಕ್ಟರ್ ಬರ್ದಾಕ್ತೀನಿ, ಹಾಕ್ಬಿಟ್ಟು ಕೊಡ್ತೀವಿ.
ಸರ್, ನಮ್ಮ ಸ್ವಂತ ಜಾಗದಲ್ಲಿ ಕೂತ್ಕೊಂಡು ನಾವು ಮಾತುಕತೆ ಆಡ್ತೀವಿ ಸರ್, ಏನ್ ಮಾಡೋದು ಅಂತ ಇದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ ಸರ್.
ಅಂತದಿದ್ರೆ ನೋಡೋಣ, ಅಟೆಂಡ್ ಮಾಡೋಣ.
ನಮ್ಮ ಸ್ವಂತ ಜಾಗದಲ್ಲಿ ಕೂತ್ಕೊಂಡು ನಮ್ಮ ಕಷ್ಟ ಸುಖಗಳನ್ನ ಆಲೋಚನೆ ಮಾಡ್ತೀವಿ ಸರ್.
ಈಗ ರಸ್ತೆ ಮೇಲೆ ಇದ್ದೀರಿ, ರಸ್ತೆನೆ ನೋಡೋಣ ಅದನ್ನ. ನಿನ್ ಸ್ವಂತ ಜಾಗ ಅಂತ ನಾವು ನೋಡ್ಬೇಕಲ್ಲ.
ನಿಮ್ ಮನೇಲಿ ಕುತ್ಕೊಂಡು ಮಾಡ್ಕಾರೋ, ನಾವೇನ್ ಕೇಳಕ್ ಬರ್ತೀವಾ? ನಾವ್ ಹೇಳೋದು KIADB ಉದ್ದೇಶಿತ ಪ್ರದೇಶದಲ್ಲಿ ಬೇರೆ ಚಟುವಟಿಕೆ ಬೇಡ, ಅಷ್ಟೇ ನಮ್ದು ಉದ್ದೇಶ. ಬೇರೆ ಏನ್ ಹೇಳ್ತಾ ಇಲ್ಲ ನಾವು.
ಬೇರೆ ಏನು
ನೀವೆಲ್ಲಿ ಚೌಟ್ರಿ ಕೂತ್ಕೊಂಡು ಮಾತಾಡಿ,
ಕ್ಲೋಸ್ ಮಾಡಿ, ಇನ್ನು ಮತ್ತೆ ಮಾತಾಡೋದು ಬೇಡ.
ಏನ್ ಚಟುವಟಿಕೆ
ಕ್ಲೋಸ್ ಮಾಡಿ.
ಅದೇನೇ ಹೇಳ್ತಾ ಇರೋದು ನಾವು.
ಅಲ್ಲ ಸರ್, ಹೋರಾಟ ಮಾಡಕ್ ಹಕ್ಕು ನಮ್ದು.
ಆಯ್ತು, ಕ್ಲೋಸ್ ಮಾಡಿ, ನಡಿ.
ಅಲಾಟ್ಮೆಂಟ್ ಆಗಿಲ್ಲ.
ಕೊಡಕ್
ಇಲ್ಲ ಸರ್, ನಮ್ಗೆ ನಮ್ಮ
ಆಯ್ತು
ಬರೋದಿಲ್ಲ, ಎಷ್ಟೆಲ್ಲ ತೊಂದ್ರೆ
ಸ್ವಂತ ನಮ್ಮ ಹೆಸರಿಗೆ ಕೊಟ್ಟಿರೋ ಖಾತೆ ಸರ್ ಅದು.
ಆಯ್ತು, ಕ್ಲೋಸ್ ಮಾಡಿ.
ತಗೊಂಬರ್ಬೇಕಾಯ್ತು.
ನಮ್ಮ ಹೆಸರಿಗೆ ಕೊಟ್ಟಿರೋ ಖಾತೆ ಅದು.
ಆಯ್ತು, ಕ್ಲೋಸ್ ಮಾಡಿ.
ಒಬ್ಬ ಕಡು ಬಡವನ್ ಕೊಡಿ ಸರ್.
ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ರೈತರು, ಮೂಲ ರೈತರು ಮತ್ತೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಜೊತೆಯಲ್ಲಿ MLA ಈ ಕ್ಷೇತ್ರದ ಶಾಸಕರ ವಿರುದ್ಧವಾಗಿ ತಮಟೆ ಚಳವಳಿ ಮಾಡಬೇಕು ಅಂತೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದು. ಸುಮಾರು ಜನ ಎಲ್ಲರೂ ಕೂಡ ಸೇರಿದ್ರು ಕೂಡ ಪೊಲೀಸ್ ಇಲಾಖೆನ ದುರ್ಬಲ ಮಾಡಿಸ್ಕೊಂಡು ನಮ್ಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಪ್ರತಿಭಟನೆ ಮಾಡಲಿ ಕೂಡ್ದು ಶಾಸಕರ ವಿರುದ್ಧವಾಗಿ ಘೋಷಣೆ ಕೂಗಬಾರ್ದು ಅಂತೇಳಿ ಪೊಲೀಸರು ಬಂದು ನಮ್ಮೆಲ್ಲರೂ ಕೂಡ ತಡೆದವ್ರೆ. ನೀವೇನಾದ್ರು ಕೂಡ ಕೂಗಾಡಿದ್ದೇ ಆಗಲಿ ಕೂಗಿದ್ದೇ ಆದರೆ ನಿಮ್ಮನ್ನೆಲ್ಲರೂ ಕೂಡ ಅರೆಸ್ಟ್ ಮಾಡ್ತೀವಿ. ನಾವು ಅರೆಸ್ಟ್ ಮಾಡೋಕ್ಕೆ ಹೆದರ್ಕಂತ ಇಲ್ಲ. ಬಟ್ ಸಮಯ ತಂಡವ್ರೆ 29ನೇ ತಾರೀಕು ಕೂಡ ಇಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಅನ್ಯಾಯಗಳನ್ನ ಸರಿಪಡಿಸ್ಕೊಡ್ತೀವಿ ಅಂತೇಳ್ಬಿಟ್ಟು ಪೊಲೀಸ್ ಇಲಾಖೆಯವರು ನಮಗೆ ಸಮಂಜಸವಾದ ಒಂದು ಉತ್ತರ ಕೊಟ್ಟಿರೋದ್ರಿಂದ ನಾವು ಇವತ್ತು ಈ ಪ್ರತಿಭಟನೆ ಸದ್ಯದ ಮಟ್ಟಕ್ಕೆ ಕೈ ಬಿಡ್ತಾ ಇದ್ದೀವಿ. ನಾನು ಕೇಳೋದಿಷ್ಟ, ಶಾಸಕರಿಗೆ ಜೀವನ ಮಾಡೋಕ್ಕೆ 108 ದಾರಿಗಳವೆ. ಈ ಥರ ರೈತರ ಭೂಮಿ ಮೇಲೆ ರೈತರಿಗೆ ಹಾಕಿರ್ತಕ್ಕಂಥ ಜಾಗದ ಮೇಲೆ ಬಂದ್ಬಿಟ್ಟು ಅದರಲ್ಲೂ ಕೂಡ ನನ್ನ ನಂದೇ ನಡಿಬೇಕು, ನನ್ನ ಹಿಟ್ಲರ್ ಆಡಳಿತ ನಡಿಬೇಕು ಅಂತ ಮಾಡೋದಿತ್ತಲ್ಲ, ಅದು ಭಾಳ ಅನ್ಯಾಯ ಮಾಡ್ತಕ್ಕಂಥ ಕೆಲಸ. ಎಲ್ಲ ಇಂಡಸ್ಟ್ರಿ ಇರ್ತಕ್ಕಂಥ ಸುಮಾರು ಫ್ಯಾಕ್ಟ್ರಿಗಳಲ್ಲೂ ಅಷ್ಟೇ ಅವ್ರಿಗೆಲ್ಲ ಏಕವಚನದಲ್ಲಿ ಫೋನ್ ಮಾಡೋದು, ಬೈಯೋದು, ನೀವೇನಾದ್ರು ಕೂಡ ನಮಗೆ ಕೆಲಸ ಕೊಡಲಿಲ್ಲ ಅಂತಂದರೆ ನಾವು ಎಲ್ಲ ನಿಮ್ಮ ಪೊಲ್ಯೂಷನ್ ಡಿಪಾರ್ಟ್ಮೆಂಟು, ತಹಸೀಲ್ದಾರರು ಎಲ್ಲರೂ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ಈ ಥರ ದಾಳಿ ಮಾಡೋದು. ಅವಾಗ ಹೋಗ್ಬಿಟ್ಟು ತಿರ್ಗಾ ಅವ್ರನ್ನ ಅವ್ರ ಕಡೆ ಇರ್ತಕ್ಕಂಥವ್ರನ್ನ ಕರೆಸಿ ಅವ್ರ ಕೆಲಸ ಕೊಡ್ಸೋಂಥ ಕೆಲಸ ಮಾಡ್ತಾ ಇರೋದ್ರಿಂದ ಇಲ್ಲಿ ದೌರ್ಜನ್ಯ ಅಂತಕ್ಕಂಥ ತುಂಬ ತುಳ್ಕಾಡ್ತದೆ. ನನ್ನ ಅವರೇ ಒಪ್ಕೊಂಡವ್ರೆ, ನಮ್ಮ ಕಾಂಗ್ರೆಸ್ ಮುಖಂಡರು ಮನೆ ತಕ್ಕೋದ್ರೆ ಮಾತ್ರ ಕೆಲಸ ಕೊಡ್ತೀವಿ ಅಂತೇಳಿ. ಇವತ್ತು ರಾಜ್ಯ ಸರ್ಕಾರನೇ ಈ ಕಡೆ ತಿರುಗಿ ನೋಡ್ಬೇಕಾಯ್ತು. ಆ ಥರ ನಾವೆಲ್ಲರೂ ಕೂಡ ತಮಟೆ ಚಳವಳಿ ಮಾಡಬೇಕು, ಉಗ್ರವಾದ ಹೋರಾಟ ಮಾಡಬೇಕು ಅಂತ ಭಾಳ ಯೋಜನೆ ಆಟ್ಕೊಂಡು ಎಲ್ಲ ಬಂದಿದ್ದು ಇಲ್ಲಿ. ಇದ್ರಾಗೆ ನಮ್ಮ ದುರುದ್ದೇಶ ಏನೂ ಇಲ್ಲ, ಒಂದೇ ಉದ್ದೇಶ, ಸ್ಥಳೀಯವಾಗಿ ಯಾರು ರೈತರು ಜಮೀನು ಕಳ್ಕೊಂಡಿರ್ತಾರೆ ಅವ್ರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಗುರಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ರಾಜಕೀಯ ಬೇಳೆ ಮಾಡ್ಕೊಂತ ಈಗ ಎಲ್ಲ ಕಾಂಗ್ರೆಸ್ ಮುಖಂಡಂಗೆ ಅನ್ಯಾಯ ಆಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಮುಖಂಡರಿಗೆ ಆಗಿರ್ತಕ್ಕಂಥ ಅವ್ರ ಜೊತೆಗೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೀವಿ ಇಲ್ಲಿ. ಆದ ಕಾರಣ ಇವತ್ತಾರು ಕೂಡ ಏನಾರು ಶಾಸಕರು ಈ ವಿಚಾರ ಇಲ್ಲಿಗೆ ನಿಲ್ಲಿಸ್ಲಿಲ್ಲ ಅಂತಂದ್ರೆ ನಾವು ತಮಟೆ ನಮ್ಮೂರು ನಮ್ಮ ತಾಲೂಕಲ್ಲಿ ನಿಲ್ಲೂ ಹೊಡೆಯಲ್ಲ, ಸೀದಾ ನಿಮ್ಮ ಖಾಸಗಿ ಮಂತಕ್ಕೆ ಬಂದು ನಿಮ್ಮ ಮನೆ ಮುಂದೆ ತಮಟೆ ಹೊಡೆಯೋ ಕೆಲಸ ಖಂಡಿತ ಮಾಡ್ತೀವಿ. ನೀವು ಆದಷ್ಟು ಬೇಗ ಈ ವ್ಯವಸ್ಥೆನ ಇವತ್ತಿನ ಆಚೆಗೆ ನಿಲ್ಲಿಸ್ಬೇಕು. ಅದನ್ನ ನೀವೇನು ಅಧಿಕಾರ ಐತಿ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ಸೋದು, ಪೊಲೀಸ್ ದುರ್ಬಳಕೆ ಮಾಡ್ಕೊಂಡು ನಮ್ಮನ್ನು ತಡೆಯಂತ ಕೆಲಸ ಮಾಡಿದ್ರೆ ಸೀದಾ ನಿಮ್ಮೂರಿಗೆ ಬಂದು ನಿಮ್ಮ ಮನೆ ಮುಂದೆ ಹೊಡಿತೀವಿ. ಅವಾಗ ನೋಡಿದಂತ ಏನಾಗ್ತದೆ ಅಂತಕ್ಕಂಥದ್ದು. ಆದ ಕಾರಣ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ನಾವು ಕೇಳಬೇಕು ಅಂತ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಇನ್ನೊಂದೇ ಒಂದು ಫ್ಯಾಕ್ಟ್ರಿಗೆ ಅಲ್ಲಿ ಸ್ಥಳೀಯವಾರು ಕೊಡ್ತಾರೆ ಕೊಟ್ಕೊಳ್ಳಿ, ನಾವು ಕಾಂಗ್ರೆಸ್ ಮುಖಂಡರು ನಾವು ಅದು ಇದು ಅಂತೇಳಿ ಯಾವುದೇ ಕಾರಣಕ್ಕೂ ಯಾರೂ ಕೂಡ ನಾವು MLA ಹೆಸರು ಹೇಳ್ಕೊಂಡು ಮಾಡಬಾರ್ದು. MLA ಒಂದಲ್ಲ ಎರಡಲ್ಲ, ಹಲವಾರು ರೀತಿ ವ್ಯವಹಾರಗಳನ್ನ ಸೇರ್ಕೊಂಡಿರ್ತಕ್ಕಂಥ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ಮುಂದಿನ ದಿನಗಳಲ್ಲಿ ಯಾವುದು ಕೂಡ ಹಿಂಗಾಗಬಾರ್ದು ಅಂತೇಳಿ ನಾವು ಶಾಸಕರ ವಿರುದ್ಧವಾಗಿ ಇವತ್ತು ಸುಮಾರು ಜನ ಕಾರ್ಯಕರ್ತರೆಲ್ಲ ಬಂದವರು ತಮಟೆ ಹೊಡಿಲೇಬೇಕು ಅಂತ ಬಂದರು, ಬಟ್ ಹೊಡಿಬಾರ್ದು ಅಂತಾರೆ. ಮುಂದಿನ ದಿನಗಳಲ್ಲಿ 8 ದಿನದಲ್ಲಿ ನಮ್ದೇನಾದ್ರು ಕೂಡ ಸಮಸ್ಯೆ ಬಗೆಹರಿಲ್ಲ ಅಂದರೆ ಶಾಸಕರು ಮನೆ ಮುಂದೆನೇ ಹೊಡಿತೀವೋ ಇಲ್ಲಿ ಹೊಡಿತೀವೋ, ತಿರ್ಗಾ ಇನ್ನೊಂದು ಸತಿ ಯಾವ ಕಾರಣಕ್ಕೂ ಈ ಚಳುವಳಿನ ನಿಲ್ಸಂತ ಮಾತೇ ಇಲ್ಲ. ನಮ್ಮ ಭಾಸ್ಕರ್ ಪ್ರಸಾದ್ ಬಂದಿದ್ರು, ನಮ್ಮ ಕುಮಾರ್ ಎಲ್ಲ ಮಾಜಿ MLAಗಳೆಲ್ಲ ಬಂದಿರು, ಬೈರೇಗೌಡರೆಲ್ಲ ಬಂದವರು ಇಲ್ಲಿ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ಮಾಡಿ ಇದನ್ನ ಅಂತ್ಯಕ್ಕೆ ತರೋಂಥ ಕೆಲಸ ಖಂಡಿತ.
ಅಲ್ಲ, ಇವಾಗ ನೀವು ಇಲ್ಲಿ ಜಾಗಕ್ಕೆ ಬರೋ ಗಂಟನೂ ಇವಾಗ ಪ್ರತಿಭಟನೆ ಇರೋದ್ರ ಬಗ್ಗೆ ಎಲ್ಲ ಕಡೆ ತಾಲೂಕಿನಾದ್ಯಂತ ಬೆಂಗಳೂರಿಗೂ ಸಹ ಕರಪತ್ರಗಳು ಹಂಚಿಸಿದ್ರಿ, ಎಲ್ಲ ಗೊತ್ತಿದ್ದು ಅವಾಗೂ ಏನು ಇದು ಮಾಡಿಲ್ಲ. ಇವಾಗ ನೀವು ಇಲ್ಲಿ ಬಂದ ಮೇಲೆ ಇದು ಮಾಡಿದ್ದಾರೆ, ಇಷ್ಟಕ್ಕೆ ನೀವು ಇದು ಮಾಡ್ತೀರಾ?
ಅವ್ರ ಇಷ್ಟಕ್ಕೆ ಭಯ ಬಿದ್ದವ್ರೆ ಅಂತ ಲೆಕ್ಕ. ಶಾಸಕರು ನಮ್ಮನ್ನ ಚಳುವಳಿ ಮಾಡಿ ಬಿಡ್ಬೇಕಾಗಿತ್ತು.
ಪೊಲೀಸ್ ಇಲಾಖೆ ಕಳ್ಸ್ಕೊಟ್ಬಿಟ್ಟು ನಿಲ್ಸಿ ಅಂತ ಹೇಳ್ಬಿಟ್ಟು ನಮ್ಮವ್ರು ಎಲ್ಲೆಲ್ಲ ಒಂದು ಮೈಕ್, ಪಾಪ ಮೈಕ್ ಬಡವ ಅವ್ನು ಹಿಡ್ಕೊಂಡು ಸ್ಟೇಷನ್ ಕೂರ್ಸ್ಕೊಂಡವ್ರೆ. ಆ ತಮಟೆ ತಗೊಂಡು ಸ್ಟೇಷನ್ ಇಟ್ಕೊಂಡ್ರೆ, ಊಟದ ತಪ್ಪಲೆ ತಗೊಂಡು ಸ್ಟೇಷನ್ ಇಟ್ಕೊಂಡು ಯಾರನ್ನ ಕೇಳ್ಬೇಕಿಲ್ಲಿ?
ಡ್ರೋನ್ ಹರಿಸ್ತಿದ್ರಲ್ಲ ಹುಡುಗಂದು ಇದಾಗಿದೆ.
ಅಲ್ಲಿಗೆಲ್ಲೋ ಒಂದ್ ಕಡೆ ಶಾಸಕರು ನೆನ್ನೆಯಿಂದ ನಿದ್ದೆ ಬಂದಿಲ್ಲ, ನನಗೆ ಗೊತ್ತ ವಿಚಾರ ಅದು. ನೆನ್ನೆಯಿಂದ ನಿದ್ದೆ ಮಾಡ್ತಾ ಇಲ್ಲ. ಎಲ್ಲ ನೀವು ತಮಟೆ ಹೊಡೆದ್ಬಿಟ್ಟು, ತಮಟೆ ಇಲ್ಲಿ ಹೊಡೆದಿಲ್ಲ ಅಂದ್ರೆ ನಾಳೆ ಕೊಡಿತೀವಿ. ಇವತ್ತು ಸ್ವಲ್ಪ ನಮ್ಗೆ ಲಾಸ್ ಆಗಿರ್ಬೋದು, ಬೆಳಗ್ಗೆ ಬಿಡಲ್ಲ, ಬೆಳಗ್ಗೆ ಅಂತೂ ಖಂಡಿತ ಹೊಡೆದೇ ಹೊಡಿತೀವಿ. ಆದ ಕಾರಣ ನಿಮ್ಮ ದುರಾಡಳಿತಕ್ಕೆ, ನಿಮ್ಮ ದುರಹಂಕಾರಕ್ಕೆ 2.5 ವರ್ಷ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾವು ನಿಮ್ಮನ್ನ ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೆ ಯಾಕೆ ಅಂತ ಕೇಳಲಿಲ್ಲ. ಡಾಸ್ಪೇಟೆ ಗೌರ್ಮೆಂಟ್ ಬಸ್ ಹಂಗೆ ಬಿದ್ದದೆ. ಅವ್ನು ಕಾಂಟ್ರಾಕ್ಟೇ ಬಂದು ನನಗೆ ಹೇಳ್ತಾನೆ, ಈ ಶಾಸಕರು ದುಡ್ಡು ಕೇಳ್ತಾರೆ, ಎಲ್ಲಿ ತಂದು ಕೊಡ್ಲಿ ಸರ್ ಅಂತ. ಇಂಥವು ನಿಮ್ಮ ನೂರವೇ. ನೀವೇನಾದ್ರು ಇಂಡಸ್ಟ್ರಿಗೆ ಏನೋ ಎಂಟ್ರಿಫೇರ್ ಆಗಿ ನಮ್ಮ ರೈತರು ತೊಂದರೆ ಕೊಡೋದಾದ್ರೆ ಆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅಂತಕ್ಕಂಥ ಮುಂದಿನ ದಿನಗಳಲ್ಲಿ ಕಾದು ನೋಡಲಿ. ಇವತ್ತು ನಾವು ಸಣ್ಣ ಪ್ರತಿಭಟನೆಗೆ ನೀವು ಇಷ್ಟೊಂದು ಎಲ್ಲ ಜನಗಳು ಪೊಲೀಸರೆಲ್ಲ ಕಳಿಸ್ಬಿಟ್ಟು ನಮ್ಮ ತಡೆಯಂತ ಅವಶ್ಯಕತೆ ಖಂಡಿತ ಇರಲಿಲ್ಲ. ಒಂದು ಸಂತೋಷದ ವಿಚಾರಪ್ಪ ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ರೈತ ಬಾಂಧವರಿಗೆ, ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರಿಗೆ ಶಾಸಕರು ಬಿದಿರೋರಲ್ಲ, ಅದು ಸಾಕು. ಮುಂದೆ ಯಾವ್ದೇ ಕಾರಣಕ್ಕೂ ಎಂಟ್ರಿ ಫೇರ್ ಆಗಲ್ಲ ಅಂತ ತಿಳ್ಕೊಂಡಿದ್ದೀನಿ. ಪದೇ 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 ಎಲ್ಲೆಲ್ಲಿ ಸಿಗ್ತಲ್ಲ ಆಯ್ಕೊಂಡ್ ತಿನ್ನಕ್ಕೆ ಏನೋ ಪ್ರಯತ್ನ ಪಟ್ಟರೆ ಎಲ್ಲೆಲ್ಲಿ ಕಟ್ ಮಾಡ್ಬೇಕು ಕಟ್ ಮಾಡ್ತೀವಿ.
ಇವತ್ತು ಏನಿಲ್ಲಿ ಶಾಸಕರ ದುಂಡಾವರ್ತನೆ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಅದನ್ನು ಪೊಲೀಸ್ನವರು ಹತ್ತಿಕ್ಕಿರುವಂಥ ಕ್ರಮನೇ ಆಕ್ಷೇಪಾರ್ಹ. ನಾನು ಪೊಲೀಸ್ನವರ ಈ ಕ್ರಮವನ್ನು ಭಾಳ ಉಗ್ರ ಪದಗಳಲ್ಲಿ ಖಂಡಿಸಬೇಕಾಗ್ತದೆ. ಪ್ರತಿಭಟನೆ ಅನ್ನುವಂಥದ್ದು ಸಾಂವಿಧಾನಿಕವಾಗಿ, ಸಂವಿಧಾನದತ್ತವಾಗಿ ಪ್ರತಿಯೊಬ್ಬ ಮನುಷ್ಯನ ಹಕ್ಕು ಅದು. ಮತ್ತು ಪ್ರತಿಭಟನೆಗೂ ದುಂಡಾವರ್ತನೆಗೂ ದಾಳಿಗೂ ವ್ಯತ್ಯಾಸಗಳಿದ್ದಾವೆ. ಈ ಪ್ರತಿಭಟನೆ ಇದನ್ನು ನಾವು ಮಾಡ್ತೀವಿ ಅಂತಂದ್ಬಿಟ್ಟು ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ತಾಲೂಕು ದಂಡಾಧಿಕಾರಿಗಳಿಗೆ ಇನ್ಫಾರ್ಮೇಷನ್ ಇದೆ, ಮಾಧ್ಯಮಗಳ ಮೂಲಕ ಜನಕ್ಕೆ ಗೊತ್ತಿದೆ, ಪಾಂಪ್ಲೆಟ್ಗಳನ್ನ ಹಂಚೋದ್ರ ಮೂಲಕ ಸಾಮಾನ್ಯ ಜನರಿಗೂ ಕೂಡ ತಿಳಿಸಿದೆ. ಬಟ್ ಇದನ್ನ ಇಂಥದ್ದೊಂದು ಪ್ರತಿಭಟನೆಯನ್ನ ಹತ್ತಿಕ್ಕುವಂಥ ಕೆಲಸಕ್ಕೆ ನಮ್ಮ ಗೌರವಾನ್ವಿತ ಪೊಲೀಸರು ಯಾಕೆ ಮುಂದಾದರು ಅನ್ನುವಂಥದ್ದೇ ಬಹಳ ದೊಡ್ಡ ಯಕ್ಷ ಪ್ರಶ್ನೆ ಇದು. ಮನುಷ್ಯನ ಸಹಜವಾದಂತಹ ಪ್ರತಿಭಟನೆ ಅಂತಂದ್ರೆ ಅವನ ಆಕ್ರೋಶ, ಅದನ್ನು ಯಾರ ಮೇಲೆ, ವ್ಯವಸ್ಥೆ ಮೇಲೆ ವ್ಯಕ್ತಪಡಿಸ್ತಾ ಇರೋಂಥದ್ದು, ಯಾವುದೇ ವ್ಯಕ್ತಿಗತವಾಗಿ ಅಲ್ಲ. ಇಲ್ಲಿ ಶಾಸಕರು ಅನ್ನುವಂತಹ ಸ್ಥಾನ ಏನಿದೆಯಲ್ಲ, ಆ ಶಾಸಕ ಸ್ಥಾನದ ದುಂಡಾವರ್ತನೆ ವಿರುದ್ಧ ನಾವು ಮಾತಾಡ್ತಿದೀವಿ ಹೊರತು ವ್ಯಕ್ತಿಗತವಾಗಿ ಶ್ರೀನಿವಾಸ್ ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ರೈತರು ಜಮೀನು ಕಳ್ಕೊಂಡಿದ್ದಾರೆ, ರೈತರು ಇಲ್ಲಿ ಉದ್ಯೋಗಗಳನ್ನ ಪಡ್ಕೊಳ್ಳುವಂಥದ್ದು ಅಥವಾ ಅದರ ಪರಿಹಾರಗಳನ್ನ ಪಡ್ಕೊಳ್ಳುವಂಥದ್ದು ಅದು ಅವರ ಹಕ್ಕಾಗಿರ್ತದೆ. ಅದರಲ್ಲೂ ಕೂಡ ತನಗೆ ಸಂಬಂಧ ಪಡದೇ ಇರೋಂಥ ವಿಚಾರಗಳಿಗೆ ಮೂಗು ತೂರಿಸ್ತಾರೆ ಅಂತಂದ್ರೆ ಇದು ಶಾಸಕರ ನಡವಳಿಕೆ ಸರಿಯಾದ ರೀತಿಯಾದಂಥದ್ದಲ್ಲ, ಸರಿಯಾದ ನಡವಳಿಕೆನೂ ಅಲ್ಲ. ಮೊದಲು ನಾನು ಮಾನ್ಯ ಶಾಸಕರಿಗೆ ಹೇಳೋಕೆ ಇಷ್ಟಪಡ್ತೀನಿ ಏನು ಅಂತಂದ್ರೆ, ದಯವಿಟ್ಟು ನೀವು ಶಾಸಕ ಅನ್ನುವ ಪದದ ಅರ್ಥವನ್ನ ತಿಳ್ಕೊಂಡ್ರೆ ಒಳ್ಳೇದು ಅಂತ. ಶಾಸಕ ಅಂತಂದ್ರೆ ವಿಧಾನಸೌಧದಲ್ಲಿ ಈ ರಾಜ್ಯದ ಸಂವಿಧಾನದ ಅಥವಾ ಶಾಸನಗಳನ್ನು ರೂಪಿಸುವಂಥದ್ದು. ನೀವು ಮಾನ್ಯ ಶಾಸಕರನ್ನ ನೋಡಿರ್ತೀರಿ, ಇಲ್ಲಿ ಮೋರಿ ರೆಡಿ ಆಯಿತು, ಇಲ್ಲಿ ಗುಂಡಿ ರೆಡಿ ಆಯಿತು, ಇಲ್ಲಿ ಚರಂಡಿ ರೆಡಿ ಮಾಡಿದ್ವಿ, ಇದೆಲ್ಲ ಶಾಸಕರ ಕೆಲಸ. ಇದನ್ನೆಲ್ಲ ಮಾಡೋದಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ಗಳು, ತಾಲೂಕು ಪಂಚಾಯತಿ ಮೆಂಬರ್ಗಳು, ZP ಮೆಂಬರ್ಗಳು, ಪುರಸಭೆ ಮೆಂಬರ್ಗಳು, ಈ ರೀತಿಯಾದಂಥ ಸ್ಥಳೀಯ ಸಂಸ್ಥೆಗಳ ಮೆಂಬರ್ಗಳಿರ್ತಾರೆ. ಶಾಸಕ ಸರ್ಕಾರದಿಂದ ತನ್ನ ಕ್ಷೇತ್ರಕ್ಕೆ ಏನೇನೆಲ್ಲ ಕಾಯ್ದೆ ಕಾನೂನುಗಳನ್ನ ಅನ್ವಯಿಸ್ಬೋದು, ಎಷ್ಟು ದುಡ್ಡು ತರ್ಬೋದು, ಇದನ್ನು ನೋಡುವಂಥ ಜವಾಬ್ದಾರಿ. ನಾನು ಈ ಸಂದರ್ಭದಲ್ಲಿ ಕೆಲವರು ಹೇಳ್ತಾರೆ ಇದು ರಾಜಕೀಯ ಅಲ್ಲ, ಇದು ರಾಜಕೀಯೇತರವಾದಂಥ ಹೋರಾಟ ಅಂತ. ಆದ್ರೆ ರಾಜಕಾರಣವನ್ನೇ ಮಾಡಬೇಕಾಗಿರೋದು. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತಂದ್ರೆ, ಈಗ ಶಾಸಕರು ಇಷ್ಟೆಲ್ಲ ತೊಂದರೆ ಮಾಡ್ತಾ ಇರೋದು ಯಾಕೆ ಕಾರಣಕ್ಕೆ? ಅವ್ರ ಕೈನಲ್ಲಿ ರಾಜಕೀಯ ಅಧಿಕಾರ ಇರೋದ್ರಿಂದ. ರಾಜಕೀಯ ಅಧಿಕಾರ ಇರೋದ್ರಿಂದನೇ ಅವರು ದುಂಡಾವರ್ತನೆ ಮಾಡ್ತಾರೆ ಅಂತಂದ್ರೆ, ರಾಜಕಾರಣದಿಂದ ಆ ರಾಜಕೀಯ ಅಧಿಕಾರವನ್ನ ಕಿತ್ತು ರಾಜಕೀಯ ಅಧಿಕಾರ ಇಲ್ಲದೆ ಹೋದ್ರೆ ಹೆಂಗಿರ್ಬೋದು ನೀವು ಅಂತ ತೋರಿಸ್ಕೊಡುವಂಥದ್ದು ಒಂದು ಹೋರಾಟ ಆಗಬೇಕು. ಅದು ರಾಜಕೀಯಬದ್ಧವಾದಂಥ ಹೋರಾಟವೇ ಆಗ್ಬೇಕಾಗ್ತದೆ.
ಹಾಲಿ ರೈತನಾಗಿ ಆ ಭೂಮಿನ ಕಳ್ಕೋಬೇಕಾದಾಗ ನಮ್ಗಾಗುವಂಥ ನೋವು ಯಾವ ಮಟ್ಟದ್ದು,
ಅಲ್ಲ, ಜನ ಕಾಣಿಸ್ತಾ
ನಾವು ಪರಂಪರಾನುಗತವಾಗಿ ಸಾವಿರಾರು ವರ್ಷಗಳಿಂದ ಬಂದಂಥ ಒಂದು ಜೀವನ ಶೈಲಿ, ನಮ್ಮ ಬದುಕು ಬೀದಿಗೆ ಬೀಳ್ತಕ್ಕಂಥ ಆ ಪರಿಸ್ಥಿತಿನಲ್ಲಿ ರೈತ ಮಕ್ಕಳು, ರೈತ ಕುಟುಂಬಗಳು ಯಾರದೋ ತೀಟೆಯ ಯೋಜನೆಗಳಿಗೆ ಎಲ್ಲಿಂದಲೋ ಬಂದು ನಮ್ಮನ್ನು ಆಕ್ರಮಿಸ್ಕೊಳ್ತಕ್ಕಂಥ ಕೈಗಾರಿಕೋದ್ಯಮಿಗಳಿಗೆ, ಬಂಡವಾಳಶಾಹಿಗಳಿಗೆ ನಮ್ಮ ಬದುಕನ್ನ ಬಲಿ ಕೊಟ್ಟಂತ ನೋವು ಬಹಳ ದೊಡ್ಡದು. ಅಂತ ಒಂದು ತ್ಯಾಗವನ್ನ ಬಲವಂತವಾಗಿ ರೈತ ಮಕ್ಕಳಿಂದ, ರೈತ ಕುಟುಂಬಗಳಿಂದ ಮಾಡಿಸಿ ಅದಕ್ಕೆ ತೇಪೆ ಹೆಚ್ಚುವಂತ, ಅವರ ತುಪ್ಪ ಮೂಗಿಗೆ ಸವರುವಂತ ಅಥವಾ ತಿಪ್ಪೆ ಸಾರಿಸುವಂತ ಹಲವಾರು ನಿಯಮಗಳನ್ನ KIADB ಕಾನೂನುಗಳು ದಿನದಿಂದ ದಿನಕ್ಕೆ ಮಾರ್ಪಾಡು ಮಾಡ್ತಾ ಬಂದಿವೆ. ಅರ್ಧ ಭೂಮಿನ ವಾಪಸ್ ಕೊಡೋದು ಅಥವಾ ಅವರ ಕುಟುಂಬಕ್ಕೆ ಉದ್ಯೋಗಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಆ ಕನ್ವರ್ಟ್ ಹಾಕಿರ್ತಕ್ಕಂಥ ಆ ಒಂದು ಕನ್ವರ್ಟ್ ಮಾಡಿಕೊಟ್ಟಂಥ ವಾಪಸ್ ಕೈಗಾರಿಕೋದ್ಯಮ ಅವ್ರು ಮಾಡಲಿಕ್ಕೆ ಫೈನಾನ್ಸ್ನ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ನೋಡ್ತಾ ಇದ್ದೀವಿ. ಈಗ ಎಷ್ಟು ಆ DK Shivakumar ಅವರು ಅಲ್ಲಿ ಟೌನ್ಶಿಪ್ಗೋಸ್ಕರ ಆ ಬಿಡದಿ ಏರಿಯಾದಲ್ಲಿ, ಆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಎಷ್ಟು ಪಡಿಪಾಟಲನ್ನ ಬೀಳ್ತಾ ಇದ್ದಾರೆ ರೈತರನ್ನ ಮನವೊಲಿಸ್ಬೇಕಾದ್ರೆ, ಎಷ್ಟು ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ, ಮನಸ್ಥಿತಿ ರೈತ ಕುಟುಂಬಗಳಿಗಿರ್ತದೆ ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಇಲ್ಲಿ ದಾವಸ್ಪೇಟೆಯ ಗೊಟ್ಟಿಗೆರೆ ಗ್ರಾಮದ ಲೋಕೇಶ್ಗೆ ಮತ್ತಿಬ್ಬರಿಗೆ ಆಗಿರ್ತಕ್ಕಂಥ ಅನ್ಯಾಯ ಸಾಕಷ್ಟು ಕಡೆ ಆಗ್ಬೋದು.
ಜನಗಳ ಹಿಂದೆ ಬರ್ರಪ್ಪ.
ಇದು ಅತ್ಯಂತ ಖಂಡನೀಯ. ಆಮೇಲೆ ಈಗ ಬೆಳಗ್ಗೆಯಿಂದ ನಾನು ನೆಲಮಂಗಲ ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮೀಡಿಯಾಗಳಲ್ಲಿ ನಾನು ನೋಡಿದಂಥ ಆಶ್ಚರ್ಯ ಏನು ಅಂತಂದ್ರೆ, ಗಂಡ ಹೊಡೆಯಕ್ಕೆ ಮುಂಚೆನೆ ಹೆಂಡತಿ ಹತ್ಲು ಅನ್ನಂಗೆ ಇವರು ಮೀಡಿಯಾಗಳನ್ನ ಈಗಾಗಲೇ ಅವರು ಪೇಯ್ಡ್ ಮೀಡಿಯಾಗಳಲ್ಲಿ ಸಮರ್ಥನೆಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು, ದಲಿತರ ನಡುವೆನೆ ಒಡಕು ಮೂಡಿಸ್ತಕ್ಕಂಥದ್ದು ಅಂತಕ್ಕಂಥ ಒಂದು ಅಪ್ರಬುದ್ಧವಾದಂಥ ಒಂದು ಸಂದೇಶವನ್ನ ಈ ಪೇಯ್ಡ್ ಮೀಡಿಯಾಗಳಿಂದ ಹೇಳಿಸ್ತಕ್ಕಂಥದ್ದು ಎಲ್ಲನೂ ಬೆಳಗ್ಗೆಯಿಂದ ನಾನು ಗಮನಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಬದಿಗಿಟ್ಟು, ಈ ನಾಟಕಗಳನ್ನೆಲ್ಲ ಬದಿಗಿಟ್ಟು ಅಷ್ಟು ಆಯಿತು. ರಾಜಕಾರಣಿ ಆದಂಥವನು ಯಾರೇ ಇರ್ಬೋದು, ಆತನಿಗೆ ಇಂಥದ್ರಲ್ಲೆಲ್ಲ ಇನ್ವಾಲ್ವ್ ಆಗ್ತಕ್ಕಂಥದ್ದೇನಿದೆ? ಇಲ್ಲಿ ಹುಟ್ಟಿದೀವಿ, ಇಲ್ಲಿ ಸಾಯ್ತೀವಿ, ಈ ಭೂಮಿಯನ್ನು ನಾವು ದಾರಿ ಎರೆದು ಕೊಟ್ಟಿದ್ದೀವಿ ಸರ್ಕಾರದ ನಿಯಮ ಅನುಸಾರವಾಗಿ. ಏನು ಬೆಲೆ ಕೊಟ್ಟರು ನಮ್ಗೆ ಸಾಲದು ರೈತ ಮಕ್ಕಳಿಗೆ, ರೈತ ಕುಟುಂಬಗಳಿಗೆ. ಅಂತ ಸಂದರ್ಭದಲ್ಲಿ ಅಲ್ಲೇನೋ ಆ ಗುಲಾಮ್ಗಿರಿ ಮಾಡುವಂಥದ್ದನ್ನ ನಮ್ಗೆ ತಳ್ಳಿದಿರಿ ಸರ್ಕಾರಗಳು. ರೈತರ ಮಕ್ಕಳು ಅವ್ರ ಗೇಟ್ ಕೀಪರ್ಗಳಾಗಿ ಅವ್ರು ಕೊಡ್ತಕ್ಕಂಥ ಯಾವ್ದು ಕೂಲಿ ಮಾಡ್ತಕ್ಕಂಥ ಒಂದು ಗುಲಾಮ್ಗಿರಿ ನಮ್ಗೆ ತಳ್ಳಿದಿರಿ. ಆ ಗುಲಾಮ್ಗಿರಿ ಆದ್ರೂ ಸರಿಯಾಗಿ ಕೊಡ್ತಕ್ಕಂಥದ್ದಾಗದೆ ಅಲ್ಲೂ ಅನ್ಯಾಯ ಆಗ್ತದೆ ಅಂತಂದ್ರೆ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಒಂದು. ನೆಲಮಂಗಲ ಸುತ್ತಮುತ್ತ ಎಲ್ಲ KIADBಗೆ ಯಾರ್ಯಾರು ಭೂಮಿಯನ್ನು ಕಳ್ಕೊಂಡಿದ್ದಾರೆ ಅವರೆಲ್ರಿಗೂ ನಾನು ಅರಕೆ ಮಾಡ್ಕೊಳ್ತೀನಿ. ನೀವು ದುಡ್ಡು ತಗೊಂಡಾದ್ಮೇಲೆ KIADB bill ಆದ್ಮೇಲೆ ದಯವಿಟ್ಟು ಮನೆ ಸೇರ್ಕೊಂಬಿಡ್ಬೇಡಿ, ಬೆಂಗಳೂರು ಸೇರ್ಕೊಂಬಿಡ್ಬೇಡಿ, ತುಮಕೂರು ಸೇರ್ಕೊಂಬಿಡ್ಬೇಡಿ. KIADB bill ಆದ್ಮೇಲೂ ಸಹ ನೀವು ಬಿಟ್ಕೊಟ್ಟಿರ್ತಕ್ಕಂಥ ಭೂಮಿಯ ಒಂದು ಆ ಮುಂದಿನ ಆಗುಹೋಗುಗಳು, ಅದರಿಂದ ಬರ್ತಕ್ಕಂಥ ಒಂದು ಬೆನಿಫಿಟ್ಸ್ ಏನಿವೆ ಆ ಫಲಾನುಭವಿಗಳಾಗಿ ನೀವೇ ಮುಂದುವರಿಬೇಕಾದ್ರೆ ಸಂಘಟನಾತ್ಮಕವಾದ ಹೋರಾಟದಲ್ಲಿ ತೊಡಗಬೇಕು. ಕೇವಲ ಬಿಲ್ಗಳು ತಗೊಂಡು ಯಾರ್ಯಾರು ಚೆಲ್ಲಪಿಲ್ಲಿ ಆದಾಗ ಇಂಥ ಸ್ಥಿತಿ ಆಗ್ತದೆ. ದಯವಿಟ್ಟು ಯಾರ್ಯಾರು KIADBಗೆ ಇಡೀ ತಾಲೂಕಿನಲ್ಲಿ ಭೂಮಿಗಳನ್ನ ಕಳ್ಕೊಂಡಿದ್ದೀರಿ, ಸದಾ ತಾವು ಒಂದೇ ವೇದಿಕೆ ಮೇಲೆ ಇರಬೇಕು. ಇಂತಹ ಒಂದು ಕ್ಷಮಿಸಲಾರದಂಥ ಅನ್ಯಾಯಗಳಾದಾಗ ಎಲ್ಲರೂ ಒಗ್ಗರ್ಲಿಂದ ಅದನ್ನ ಖಂಡಿಸ್ತಕ್ಕಂಥದ್ದಾಗಬೇಕು ಅಂತ ಹೇಳ್ತಾ, ಈ ರಾಜಕಾರಣಿಗಳು ನನಗೇನು ನೆಲಮಂಗಲ ಶಾಸಕರ ಒಂದು ವಾಸನೆ ಇಲ್ಲಿ ಕೇಳಿ ಬರ್ತಾ ಇದೆ. ಇಲ್ಲಿ ಏನು ಇವ್ರನ್ನ ಓವರ್ಟೇಕ್ ಮಾಡಿರ್ತಕ್ಕಂಥವ್ರು, ಈ ಒಂದು ಇಲ್ಲಿರ್ತಕ್ಕಂಥ ಒಂದು ಕೆಲಸಗಳನ್ನ ಹೈಜಾಕ್ ಮಾಡ್ತಿರ್ತಕ್ಕಂಥವ್ರನ್ನೆಲ್ಲ ಒಂದು ಚರಿತ್ರೆಗಳನ್ನ ತಗೊಂಡಾಗ ಅವರ ಒಂದು ವಾಸನೆ ಇಲ್ಲಿ ಬರ್ತಾ ಇದೆ. ಅದಕ್ಕೆ ಸಮರ್ಥನೆಗಳು ಬೇಡ, ಇಂಥದ್ಕೆಲ್ಲ ಅವ್ರು ತಲೆ ಹಾಕುವಂಥದ್ದು ಬೇಡ, ಅವ್ರಿಗೆ ಒಳ್ಳೇದಾಗೋದಿಲ್ಲ. ನಾವೆಲ್ಲೂ 5 ವರ್ಷದ ಮಟ್ಟಕ್ಕೆ ಯಾರೋ ಜನಪ್ರತಿನಿಧಿನ ಒಬ್ಬ ಪಟೇಲ್ ಅನ್ನೋದು ಊರು ನಾಮಕಾವಸ್ಥೆ ಪಟೇಲ್ ಅನ್ನೋ ಪ್ರಜಾಪ್ರಭುತ್ವದಲ್ಲಿ ಮಾಡಿರ್ತೀವಿ. ಅವರು ಅತಿಕ್ರಮಿಸಿ ಅವರು ನಡವಳಿಕೆ ಮಾಡ್ತಕ್ಕಂಥದ್ದು ಇಂಥದ್ರಲ್ಲೆಲ್ಲನೂ ಕೂಡ ಒಂದು ಬಡವರ ಹೊಟ್ಟೆ ಮೇಲೆ, ಇಲ್ಲಿ ಭೂಮಿ ಕಳ್ಕೊಂಡಂಥ ರೈತ ಕುಟುಂಬದ ರೈತ ಮಕ್ಕಳ ಮೇಲೆ ಅವರು ಹೊಟ್ಟೆ ಮೇಲೆ ಹೊಡ್ತಕ್ಕಂಥ ಒಂದು ಕೆಟ್ಟ ಕೆಲಸಕ್ಕೆ ಅವ್ರು ಇಳಿಬಾರ್ದು ಅಂತಕ್ಕಂಥದ್ದು ನನ್ನ ಆಗ್ರಹ ಅಂತೇಳಿ ನಾನು.